ನಮಸ್ತೆ, ನಾನು ನಿಮ್ಮ Meetha Crystal numerologist Meetha. So ಇವಾಗ ಏನಪ್ಪ ಅಂದರೆ ನೋಡಿ, ಗುರು ಬದಲಾವಣೆ ಈ 19ನೇ ತಾರೀಕು ಕಂಪ್ಲೀಟ್ ಗುರು ಬದಲಾವಣೆ ಆಗೋದ್ರಿಂದ, ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆಯಿಂದ ಸಾಕಷ್ಟು ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗ್ತಾ ಹೋಗುತ್ತೆ. ಜೊತೆಗೆ ಗುರುವಿನ ಬದಲಾವಣೆಯಿಂದ 12 ರಾಶಿಗಳಲ್ಲಿ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಅದೇ ರೀತಿ ಗುರು ಒಂದೂವರೆ ತಿಂಗಳುಗಳ ಕಾಲ ಒಂದೊಂದು ಈ ಕಟಕ ರಾಶಿಯಲ್ಲಿರೋದ್ರಿಂದ ಒಂದೊಂದು ರಾಶಿಗೂ ಕೂಡ ಸಾಮಾನ್ಯವಾಗಿ ಕೆಲವೊಂದು ವಿಶೇಷ ಘಟನೆಗಳು ನಡೀತಾ ಹೋಗ್ತವೆ. ಅದರಲ್ಲಿ ಯಾವ್ಯಾವ ರಾಶಿಗೆ ಮೇಷದಿಂದ ಮೀನರಾಶಿಯವರೆಗೂ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲಗಳನ್ನು ಕೊಡುತ್ತೆ, ಅದೇ ರೀತಿ ಆ ಒಂದು ಶುಭ ಫಲಕ್ಕಾಗಲಿ ಅಶುಭ ಫಲಕ್ಕಾಗಲಿ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಲಾರಾಶಿಯ ಫಲಾನುಫಲ ಹೇಗಿದೆಯಪ್ಪ ಅಂದರೆ, ತುಲಾರಾಶಿಗೆ ಶುಕ್ರ ಅಧಿಪತಿ. ಶುಕ್ರ ಅಧಿಪತಿಯಾಗಿ ತುಲಾರಾಶಿಯಲ್ಲಿ, ಯಾಕಂದರೆ ಕನ್ಯಾ ರಾಶಿಯಲ್ಲಿ ಇರ್ತಾರೆ, ಅಂದರೆ ಬುಧ ಮತ್ತು ಶುಕ್ರ ಟ್ರಾನ್ಸ್ಫರ್ ಆಗಿರ್ತಾರೆ, ಒಬ್ರಿಗೊಬ್ರು ಪರಿವರ್ತನೆ ಆಗಿರ್ತಾರೆ. ಇಲ್ಲಿ 12ನೇ ಮನೆ 10ನೇ ಮನೆ ಅವೆಲ್ಲ ಏನಿಲ್ಲ, ಯಾಕಂದರೆ ಇದು ರಾಜಯೋಗ ಅಂತ ಹೇಳ್ತಾ ಬಂದೆ, ನೀಚಭಂಗ ರಾಜಯೋಗ. ಇದು ನಿಮಗೆ ಬಿಸ್ನೆಸ್ ಟ್ಯಾಲೆಂಟು, ಧೈರ್ಯ, ಬುದ್ಧಿ ಜಾಸ್ತಿ. ಶನಿ ಓಕೆ, ಯಾಕಂದರೆ ಶನಿ ನಿಮಗೆ ಶನಿ ಅಂತ ಏನು ಕೆಟ್ಟದ್ದು ಮಾಡೋದಿಲ್ಲ, ಯಾಕಂದರೆ ಶನಿ ಮೇಲೆ ಗುರು ದೃಷ್ಟಿನೂ ಬೀಳೋದ್ರಿಂದ ನಿಮಗೆ ತುಂಬ ಒಳ್ಳೆಯದು. ಆದರೆ ಹತ್ತರಲ್ಲಿ ಗುರು, ಉಚ್ಚನಾಗಿ ಹತ್ತರಲ್ಲಿ ಗುರು ಏನಪ್ಪ ಅಂತಂದರೆ ನಿಮಗೆ ಧೈರ್ಯ ಬುದ್ಧಿ ಜಾಸ್ತಿ ಬರುತ್ತೆ. ಯಾಕಂದರೆ ಬುಧ ಮತ್ತು ಕುಜ ಒಟ್ಟಿಗೆ ಇರ್ತಾರೆ, ಧೈರ್ಯ ಬುದ್ಧಿ ಜಾಸ್ತಿ ಆಗುತ್ತೆ, ದುಡ್ಡು ಹಾಗೆ ಬರುತ್ತೆ. ಆದರೆ ಎಲ್ಲ ಒಂದು ಕಡೆ 10ನೇ ಮನೇಲಿ ಗುರು ಉಚ್ಚನಾಗಿರೋದ್ರಿಂದ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಮಾಡ್ತಾನೆ, ಕೆಲಸ ಜಾಸ್ತಿ ಕೊಡೋದಿಲ್ಲ, ಕೆಲಸದಲ್ಲಿ ಸ್ವಲ್ಪ ನಿಮ್ಮನ್ನು ಸಿಕ್ಸಾಕ್ಸೋದು. ಮತ್ತೆ ನೋಡಿ, ಬುಧ ಶುಕ್ರ ಪರಿವರ್ತನೆ ಆಗಿರೋದ್ರಿಂದ ಅಲ್ಲೂ ಕೂಡ ನಿಮಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಆ ಇನ್ವೆಸ್ಟ್ಮೆಂಟು ಡಬಲ್ ಆಗ್ತಾ ಹೋಗುತ್ತೆ. ನೀವೇನು ಇನ್ವೆಸ್ಟ್ ಮಾಡಿರ್ತೀರಾ ಅದು ಡಬಲ್ ಆಗೋದು, ಅಥವಾ ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ತುಂಬ ಏಳಿಗೆಯನ್ನು ನೋಡೋದು. ಯಾಕಂದರೆ ಏನೇ ಆಗಲಿ ಅದೆಲ್ಲ ಕೂಡ ನಿಮ್ಮ ಬಿಸ್ನೆಸ್ಸು, ನಿಮ್ಮ ಇನ್ವೆಸ್ಟ್ಮೆಂಟು, ನಿಮ್ಮ ಜಾಬು, ನಿಮ್ಮ ಕೆರಿಯರು ಇವೆಲ್ಲ ಕೂಡ ತುಂಬ ಚೆನ್ನಾಗಿ ಆಗ್ತಾ ಹೋಗ್ತವೆ. ಒಂದೇನಪ್ಪ ಅಂದರೆ ಪರ್ಸ್ನಲ್ ಲೈಫಲ್ಲಿ ಯಾವುದಾದ್ರೂ ಒಂದು ನಡೀದೇ ಇರೋ ಘಟನೆಗಳು ನಡೆಯುತ್ತೆ. ನಡೀದೇ ಇರೋ ಘಟನೆಗಳು ನಡೆಯುತ್ತೆ ಅಂತಂದರೆ ಇವಾಗ ಮದುವೆ, ಮುಂಜಿ ಈ ಥರ ಕಾರ್ಯಕ್ರಮ ಆಗಿರ್ಬೋದು, ಮದುವೆ ಆಗಿರ್ಬೋದು, ಅಥವಾ ನಿಮ್ಮ ಲವ್ ಮ್ಯಾರೇಜ್ ಆಗಿರ್ಬೋದು, ಲವ್ ಮ್ಯಾಟ್ರ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು. ಇದು ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಏನಾಗುತ್ತಪ್ಪ ಅಂದರೆ ತುಲಾರಾಶಿಯವರಲ್ಲಿ ಎಲ್ಲೋ ಒಂದು ಕಡೆ ಅಕಸ್ಮಾತು ನೀವೇನಾದರೂ ನಿಮ್ಮ ರಿಲೇಷನ್ಶಿಪ್ ಇದ್ದರೆ, ಫ್ರೆಂಡ್ಶಿಪ್ ಇದ್ದರೆ ಎಲ್ಲೋ ಒಂದು ಕಡೆ ನೀವು ಅದು ಎಲ್ಲೋ ಬಹಿರಂಗ ಆಗುತ್ತೆ. ಬಹಿರಂಗ ಅಂದರೆ ನೀವು ಹೇಳ್ಕೊಳ್ದೇ ಇದ್ರೂ ಅದು ಇನ್ನೊಬ್ರಿಗೆ ಗೊತ್ತಾಗುತ್ತೆ, ಇನ್ನೊಬ್ರಿಗೆ ಗೊತ್ತಾಗೋದು, ಇಲ್ಲ ಅವ್ರ ಕಡೆಯಿಂದ ಏನಾದರೂ ಟ್ವಿಂಟ್ ಆಗೋದು, ಆ ಒಂದು ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ ನೀವು ಅದು. ಯಾಕಂದರೆ ಆ ವಿಷಯ ಬಂದಾಗ ಅಲ್ಲಿ ಸ್ವಲ್ಪ ಕುಗ್ಗುತ್ತೀರಾ ಅಂತ ಹೇಳ್ಬೋದು. ಇವಾಗ ಯಾರಿಗೇ ಆಗ್ಲಿ, ಇವಾಗ ನಾವೇನ್ ಹೇಳ್ತೀವಿ, ಅದನ್ನ ಅಕ್ರಮ ಸಂಬಂಧ ಅಂತ ಹೇಳ್ತೀವಿ. ಈ ತರ ಏನಾದ್ರೂ ಇದ್ದಾಗ ಎಲ್ಲ ಒಂದ್ ಕಡೆ ಇದು ಹೊರಗಡೆ ಬರುವಂತ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಇದ್ರಲ್ಲಿ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು ತುಲಾರಾಶಿಯವರು. ಯಾಕಪ್ಪ ಅಂತಂದ್ರೆ ನೋಡಿ, ನಿಮ್ಗೆ ಶುಕ್ರ ಬದಲಾಗಿದ್ದಾನೆ. ಶುಕ್ರ ನಿಮ್ಮ ಮನೆಯಿಂದ ಹಿಂದಿನ ಮನೆಗೆ ಹೋಗಿದ್ದಾನೆ. ಜೊತೆಗೆ ಅಲ್ಲಿ ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಎಷ್ಟೇ ಯೋಗ ಕೊಡ್ಬೋದು, ಆ ಯೋಗದಲ್ಲಿ ಯೋಗ ಇದೊಂದು ಯೋಗನೂ ಕೊಟ್ಟಿರ್ತಾನೆ. ಅದು ಇಲ್ಲೆಲ್ಲೋ ಸಿಕ್ಕಾಕೊಳ್ಳೋದು, ಅದರಿಂದ ಕಾಂಟ್ರವರ್ಸಿ ಆಗಿರೋದು ರಿಲೇಶನ್ಶಿಪ್ ಅಲ್ಲಿ ಅಥವಾ ಮನೆಗಳಲ್ಲಿ ಸ್ವಲ್ಪ. ಇವಾಗ ಯಾರಾದ್ರೂ ಲವ್ ಮಾಡ್ತಿರ್ತೀರಾ, ಅವರು ಕೂಡ ಎಲ್ಲೊಂದ್ ಕಡೆ ಸಿಕ್ ಬೀಳೋದಾಗಿರ್ಬೋದು. ಈ ತರ ಒಂದು ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಅಂತ ಹೇಳಿದೆ. ಬಿಸ್ನೆಸ್ ವೈಸ್ ತಗೊಂಡಾಗ ಸೂಪರ್ ಅಂತ ಹೇಳ್ಬೋದು. ಆದ್ರೆ ಈ ವಿಷಯಗಳಲ್ಲಿ ನಿಮ್ಮವರೇ ನಿಮ್ಗೆ ಯಾರಾದ್ರೂ ದೋಖ ಮಾಡೋರು ಇರ್ತಾರೆ, ಹುಷಾರಾಗಿರಿ ತುಲಾರಾಶಿಯವರು. ಮತ್ತೆ ನೋಡಿ, ಎಜುಕೇಶನ್ ಅಂತ ಬಂದ್ರೆ ಸಖತ್ ನಾಲೆಡ್ಜ್ ಬುಧ, ಯಾಕಂದ್ರೆ ಬುಧ ಬಂದು ನಿಮ್ಗೆ ಬುಧ ಮತ್ತೆ ಕುಜ ರಾಶಿಯಲ್ಲೇ ಇರೋದ್ರಿಂದ ನಾಲೆಡ್ಜ್ ಜಾಸ್ತಿ ಆಗುತ್ತೆ. ಎಜುಕೇಶನ್ ಮಕ್ಳು ಯಾರು ಇರ್ತೀರಾ, ಯಾರೆಲ್ಲ ಮಕ್ಳು ಓದ್ಕೊಳ್ತಾ ಇರ್ತೀರಾ, ಅವ್ರಿಗೆ ತುಂಬಾ ಒಳ್ಳೆ ಪೀರಿಯಡ್ ಅಂತ ಹೇಳ್ಬೋದು. ಈ ಒಂದು ಟೈಮು ತುಂಬಾ ನಿಮ್ಮ ಬುದ್ಧಿನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ನಿಮ್ಗೆ ಓದೋದ್ರ ಮೇಲೆ ಆಸಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಓದ್ಬೇಕು, ಬರಿಬೇಕು, ಎಕ್ಸಾಮ್ಸ್ ಅಟೆಂಡ್ ಮಾಡ್ಬೇಕು, ಈ ರೀತಿ ಒಂದು ಯಾಕಂದ್ರೆ ಬುಧ ಮತ್ತೆ ಕುಜನ ಕಾಂಬಿನೇಷನು ಇದು ನಿಮ್ಗೆ ಧೈರ್ಯ ಮತ್ತೆ ನಿಮ್ಗೆ ಬುದ್ಧಿ ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದು ನಿಮ್ಗೆ ಎಕ್ಸ್ಚೇಂಜ್ ಆಫರ್ ಅಂತ ಹೇಳ್ಬೋದು. ಮತ್ತೆ ನೋಡಿ, ಮೇನ್ ಏನಪ್ಪಾ ಅಂದ್ರೆ ಹೆಲ್ತ್, ಆರೋಗ್ಯ. ಆರೋಗ್ಯ ಅಂತ ಬಂದ್ರೆ ಆರೋಗ್ಯದಲ್ಲಿ ಎಲ್ಲ ಒಂಚೂರು ಸಮಸ್ಯೆ ಆಗ್ಬೇಕು ನೋಡಿ. ಮತ್ತೆ 1 2 ಫಿಫ್ತ್ ಹೌಸು ರಾಹು ಸ್ವಲ್ಪ ಕನ್ಫ್ಯೂಷನ್ ಮಾಡ್ತಾನೆ. ಏನಪ್ಪ ಕನ್ಫ್ಯೂಷನ್ ಅಂತ ಅಂದ್ರೆ ನಿಮ್ಗೆ ರಾಹು ಏನಿಲ್ಲ, ಸ್ವಲ್ಪ ಹೆಲ್ತ್ ಅಲ್ಲಿ ಸ್ವಲ್ಪ ಹಿಡಿತಾ ಇರ್ತಾನೆ ಅಂತ ಹೇಳ್ಬೋದು. ಹೆಲ್ತ್ ಅಲ್ಲಿ ಅಥವಾ ಏನ್ ಮಕ್ಳು ಓದ್ತಾ ಇರ್ತೀರಾ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಮಾಡೋದು. ಯಾಕಂದ್ರೆ ಅವನು ಐದನೇ ಅವನಾಗಿರ್ತಾನೆ, ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ನ ಕನ್ಫ್ಯೂಷನ್ಗೆ ತಳ್ತಾನೆ ಅಂತ ಹೇಳ್ಬೋದು. ಅದ್ ಬಿಟ್ರೆ ನಿಮ್ಗೆ ತುಂಬಾ ಪಾಸಿಟಿವ್, ಓವರ್ ಆಲ್ ನಿಮ್ಗೆ ಪಾಸಿಟಿವ್ ತುಲಾರಾಶಿಯವ್ರಿಗೆ. ಆದ್ರೆ ಈ ಹೆಣ್ಮಕ್ಳು ಹೆಂಗಸರು ತುಂಬಾ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗತ್ತೆ, ಅದನ್ನ ಸ್ವಲ್ಪ ನೋಡ್ಕೋಬೇಕಾಗತ್ತೆ ತುಲಾರಾಶಿಯವರು. ಅದಕ್ಕೆ ಅಂತಾನೆ ನೋಡಿ, ನೀವು ಶುಕ್ರನಿಗೆ ಸಂಬಂಧಪಟ್ಟಂತ ಒಂದು ಬ್ರೇಸ್ಲೆಟ್ ಯೂಸ್ ಮಾಡ್ಬೋದು. ಅಥವಾ ಇಲ್ವಾ ತುಂಬಾ ಯಾರು ವಯಸ್ಸಾಗಿರ್ತಾರೆ ಅವ್ರಿಗೆ ಏನಾದ್ರೂ ಹಣ್ಣು ತಾಂಬೂಲವನ್ನ ಕೊಟ್ಟು ಕಳಿಸ್ಬೇಕು ನೀವು. ಬಳೆ ಆಗಿರ್ಬೋದು, ಹೂ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ನಿಮ್ ಕೈಲಿ ಏನಾಗುತ್ತೋ ಅದನ್ನ ಕೊಡಿ. ಅದೆಲ್ಲ ಒಂದ್ ಕಡೆ ಅವ್ರು ಬ್ಲೆಸ್ ಮಾಡ್ತಾರೆ ಚೆನ್ನಾಗಿರಿ ಅಂತ. ಆ ಬ್ಲೆಸ್ಸಿಂಗ್ಸು ನಿಮ್ನ ಕಾಯುತ್ತೆ ಅಂತ ಹೇಳ್ಬೋದು. ಅದು ಬಿಟ್ರೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ನ ಯೂಸ್ ಮಾಡಿ, ಸ್ಟೋನನ್ನು ಯೂಸ್ ಮಾಡಿ, ಅಥವಾ ನಿಮ್ಮ ಪರ್ಸಲ್ಲಿ ಇಡಿ. ಸದಾ ನೀವು ಯಾವಾಗಲೂ ಸ್ವಲ್ಪ ಪಿಂಕ್ ಡ್ರೆಸ್ಸು ಅಥವಾ ಬೇಬಿ ಪಿಂಕ್ ಡ್ರೆಸ್ಸು ಈ ಥರ ಡ್ರೆಸ್ಗೆ ಹೋಗಿ, ಅಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮನ್ನ ಅದು ನಿಮ್ಮನ್ನ ಸೇಫ್ ಮಾಡುತ್ತೆ. ಇಲ್ವಾ ನೀವು ತುಂಬ ನಿಮಗೆ ಆಗದೆ ಇರೋ ಅಂಥ ಕಲರು, ನೀವು ಬ್ಲ್ಯಾಕು, ರೆಡ್ಡು ಈ ಥರ ಬಟ್ಟೆ ಏನಾದರೂ ಯೂಸ್ ಮಾಡಿದ್ರೆ ಅಲ್ಲೆಲ್ಲೋ ನಿಮಗೆ ನೆಗೆಟಿವ್ ಆಗುತ್ತೆ. ಹಾಗಾಗಿ ನೀವು ಮಲ್ಕೊಳ್ಳೋ ರೂಮಿಂದನೂ ಕೂಡ ಸ್ವಲ್ಪ ಪಿಂಕ್ಗೆ ನೀವು ಡೈವರ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ನಿಮಗೆ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗಾಗಿ ತುಲಾರಾಶಿಯವರು ಖಂಡಿತ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮರೀದಿರ ಹೆಣ್ಣು ಮಕ್ಳಿಗೆ, ಯಾವ ಹೆಣ್ಮಕ್ಳಿಗಾದ್ರೂ ಅವ್ರಿಗೆ ನೀವು ಒಂಚೂರು ಬಾಗಿಣ, ಒಂದು ಕುಂಕುಮ, ಒಂದು ಹೂವು, ಒಂದು ಬಳೆ, ಒಂದು ಸ್ವೀಟು ಏನಾದರೂ ಸರಿ ಇದನ್ನು ಹೆಣ್ಮಕ್ಳಿಗೆ ಕೊಡಿಸ್ತಾ ಬನ್ನಿ, ತುಂಬ ಒಳ್ಳೇದಾಗುತ್ತೆ. ಸೇಫ್ ಝೋನಲ್ಲಿ ಇರ್ತೀರಾ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ರಿಸ್ಕಲ್ಲಿ ಇರ್ತೀರಾ ಈ 2 ತಿಂಗಳು, 1.5 ತಿಂಗಳು ಸ್ವಲ್ಪ ರಿಸ್ಕಲ್ಲಿ ಇರ್ತೀರಾ. ಅಂದರೆ ಯಾವ್ದು ತಗೊಳ್ಳೋದು, ಯಾವ್ದು ಬಿಡೋದು, ಮನಸ್ಥಿತಿ ಸ್ವಲ್ಪ ಕೆಡುತ್ತೆ. ಅದು ಬಿಟ್ಟರೆ ಓವರಾಲ್, ಯಾಕಂದರೆ ಸೂರ್ಯ ಕುಜ will power, ಸೂರ್ಯ ನಿಮಗೆ ಏನೋ ಒಂದು ಅಂದರೆ ಫಂಕ್ಷನ್ಸು, ಅಂದರೆ ಬ್ಲಡ್ ಪ್ರೆಷರು ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಗುರು ಹತ್ರಲ್ಲಿ ರಿಸ್ಕ್ ಕೆಲಸ ಇರುತ್ತೆ, ಕೆಲಸದಲ್ಲಿ ರಿಸ್ಕ್ ಕೆಲಸ. ಈ ರೀತಿ ನೀವು ನಿಮ್ಮ ಒಂದು ಇದಕ್ಕೆ ಟೈಮ್ಗೆ ನೀವು ಕೆಲವೊಂದು ಗ್ರಹಗಳನ್ನ ನೀವು ಡೆವಲಪ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಗುರು ನಿಮ್ಗೆ ಅಂತ ಏನು ಸಪೋರ್ಟ್ ಮಾಡೋದಿಲ್ಲ, ಆದ್ರೂ ನೀವು ಶುಕ್ರನ ಸಪೋರ್ಟ್ ತಗೊಳ್ಬೇಕಾಗತ್ತೆ. ಶುಕ್ರನ ಸಪೋರ್ಟ್ ತಗೋಬೇಕು ಅಂದ್ರೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಹೆಣ್ಮಕ್ಳು, ಹೆಂಗಸರು, ಅವ್ರಿಗೆ ಏನಾದರೂ ಕೊಡಿಸೋದು, ಅಥವಾ ನಿಮ್ಮ ಮನೇಲಿ ನೀವು ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಳ್ಳೋದು, ಅಥವಾ ನಿಮಗೆ ನೀವು ಶುಕ್ರನ್ ಬ್ರೇಸ್ಲೆಟ್ ಹಾಕೊಳ್ಳೋದು, ಶುಕ್ರನಿಗೆ ಸಂಬಂಧಪಟ್ಟಿರುವಂಥ ಸ್ಟೋನ್ ಯೂಸ್ ಮಾಡೋದು, ಇದನ್ನ ಯೂಸ್ ಮಾಡಿ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿಗೆ ಹೋಗೋಣ.